ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ 12ನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನವುಗಳಲ್ಲಿ ರಾಸಾಯನಿಕ ಕ್ರಿಯೆಯು ನಡೆಯುವ ರಾಸಾಯನಿಕ ಸಮೀಕರಣವನ್ನ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಯಾವ ಸಮೀಕರಣ ಸರಿಯಾಗಿದೆ ಅಂದ್ರೆ ರಾಸಾಯನಿಕ ಸಮೀಕರಣವನ್ನ ಅದು ತೋರಿಸ್ತಾ ಇದೆ ಅನ್ನೋದನ್ನ ನಾವು ಕ್ರಿಯೆ ನಡೆಯೋದನ್ನ ಯಾವ ಸಮೀಕರಣ ತೋರಿಸ್ತಾ ಇದೆ, ಸರಿಯಾದಂತಹ ಉತ್ತರ ಯಾವುದು ಅನ್ನೋದನ್ನ ನಾವಿಲ್ಲಿ ಆಯ್ಕೆ ಮಾಡಬೇಕು. ಇಲ್ಲಿ ಮೊದಲನೇದ ಕ್ರಿಯೆಯನ್ನ ನೋಡಿದ್ರೆ, ಸಮೀಕರಣವನ್ನ ನೋಡಿದ್ರೆ ಇಲ್ಲಿ Fe ಸ್ಥಾನಪಲ್ಲಟವನ್ನ ನಾವು ನೋಡ್ತಾ ಇದ್ದೀವಿ ಮಕ್ಕಳೇ. FeSO4 ಇಂದ Fe ಸ್ಥಾನಪಲ್ಲಟಗೊಂಡು Pb ಏನ್ ಮಾಡ್ತಾ ಇದೆ, Fe ಸ್ಥಾನಪಲ್ಲಟಗೊಳಿಸಿ PbSO4 ಆಗ್ತಾ ಇದೆ. ಹಾಗೆ Fe ಧಾತು ಆಗಿ ಬಂದಿದೆ. ಆದ್ರೆ ಈ ಒಂದು ಕ್ರಿಯೆಯಲ್ಲಿ ನೋಡೋದಿದ್ರೆ ಸ್ಥಾನಪಲ್ಲಟ ಯಾವಾಗ ಸಾಧ್ಯ? ನಾವು ಕ್ರಿಯಾಶೀಲತೆಯನ್ನ ನೋಡ್ತೀವಿ ಅಲ್ವಾ? ಒಂದು ವೇಳೆ Feಯ ಕ್ರಿಯಾಶೀಲತೆ Pbಗಿಂತ ಕಡಿಮೆ ಇದ್ರೆ ಮಾತ್ರ Pb ಏನ್ ಮಾಡುತ್ತೆ, Feಯ ಸ್ಥಾನಪಲ್ಲಟ ಮಾಡೋದಿಕ್ಕೆ ಸಾಧ್ಯ. ಆದ್ರೆ ಕ್ರಿಯಾಶೀಲತೆ ಸರಣಿಯಲ್ಲಿ ನೋಡಿದ್ರೆ Feಯ ಕ್ರಿಯಾಶೀಲತೆ Pbಗಿಂತ ಜಾಸ್ತಿ ಇದೆ. ಹಾಗಿದ್ಮೇಲೆ ಈ ಒಂದು ಕ್ರಿಯೆ ನಡೆಯೋದಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಯಾಕೆ ಅಂದ್ರೆ Fe Pbಗಿಂತ ಜಾಸ್ತಿ ಕ್ರಿಯಾಶೀಲವಾಗಿದೆ. ಸೊ ಕ್ರಿಯಾಶೀಲತೆ ಐರನ್ಗೆ Pbಗಿಂತ ಜಾಸ್ತಿ, ಹಾಗಾಗಿ ಈ ಕ್ರಿಯೆ ನಡೆಯೋದಿಲ್ಲ. ಅದೇ ರೀತಿ ಇಲ್ಲಿ ಎರಡನೇ ಸಮೀಕರಣವನ್ನ ತಗೊಂಡ್ರು ಇಲ್ಲೂ ಕೂಡ ಇದೇ ರೀತಿ ಇದು ಕ್ರಿಯೆಯನ್ನು ನಡೆಯೋದಿಲ್ಲ. ಯಾಕಂದ್ರೆ ಇಲ್ಲೂ ಸೇಮ್ ಐರನ್ನ ಕ್ರಿಯಾಶೀಲತೆ ಅಲ್ಲ ಸಾರಿ ಜಿಂಕ್ನ ಕ್ರಿಯಾಶೀಲತೆ ಐರನ್ಗಿಂತ ಜಾಸ್ತಿ. ಸೊ ಸತುವಿನ ಕ್ರಿಯಾಶೀಲತೆ ಕಬ್ಬಿಣದ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರೋದಿಕ್ಕೆ ಕಬ್ಬಿಣ ಜಿಂಕನ ಸ್ಥಾನಪಲ್ಲಟ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮೂರನೇ ರಿಯಾಕ್ಷನ್ ಅನ್ನ ನೋಡಿದ್ರೆ ಇಲ್ಲಿ ತಾಮ್ರದ ಕ್ರಿಯಾಶೀಲತೆ ಬೆಳ್ಳಿಗಿಂತ ಜಾಸ್ತಿ, ಹಾಗಾಗಿ ತಾಮ್ರ ಬೆಳ್ಳಿಯನ್ನ ಸ್ಥಾನಪಲ್ಲಟ ಮಾಡೋದಿಕ್ಕೆ ಸಾಧ್ಯ ಆಗತ್ತೆ. ಸೊ ಇದು ರಾಸಾಯನಿಕ ಕ್ರಿಯೆ ನಡೆದಿರೋದನ್ನ ಸೂಚಿಸ್ತಾ ಇರೋ ಸಮೀಕರಣ ಆಗಿರತ್ತೆ. ಹಾಗೇನೆ ನಾಲ್ಕನೇ ರಿಯಾಕ್ಷನ್ ಅಲ್ಲಿ ಈ ಒಂದು ಸಮೀಕರಣದಲ್ಲೂ ಕೂಡ Pbಯ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಕಡಿಮೆ, ಹಾಗಾಗಿ ತಾಮ್ರ Pbಯನ್ನ ಸ್ಥಾನಪಲ್ಲಟಗೊಳಿಸೋದಿಕ್ಕೆ ಸಾಧ್ಯ ಇದೆ. ಇಲ್ಲಿ ಸಿಲ್ವರ್ ಕ್ರಿಯಾಶೀಲತೆ ಕಾಪರ್ಗಿಂತ ಕಡಿಮೆ ಇರುತ್ತೆ, ಹಾಗಾಗಿ ತಾಮ್ರಕ್ಕಿಂತ ಬೆಳ್ಳಿಯ ಕ್ರಿಯಾಶೀಲತೆ ಕಡಿಮೆ ಇರೋದಕ್ಕೆ ಸ್ಥಾನಪಲ್ಲಟ ಆಗತ್ತೆ. ಇನ್ನು ನಾಲ್ಕನೇದ್ರಲ್ಲೂ Pbಯ ಕ್ರಿಯಾಶೀಲತೆ ತಾಮ್ರಕ್ಕಿಂತ ಕಡಿಮೆ, ಹಾಗಾಗಿ ಸ್ಥಾನಪಲ್ಲಟ ಆಗತ್ತೆ. ಸೊ ಇದೆರಡು ಉತ್ತರಗಳು ಸರಿಯಾದ ಉತ್ತರ ಆಗಿರುತ್ತೆ ಮಕ್ಕಳೇ.